ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಗದಗ್ ಹಸುಗಳ ಪೇಟೆಯಲ್ಲಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಹಸುಗಳ ಪೇಟೆ ಆಗುತ್ತೆ ನೋಡಿ. ಬೆಳಗ್ಗೆ 9 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 3:30 4 ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ FN farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಪೇಟೆ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ.
ಹೇಳ.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಹೇಳು. ಲಕ್ಷ್ಮಣ.
ಲಕ್ಷ್ಮಣ. ಯಾವೂರು?
ಹಾತಲಗೇರಿ.
ಓಕೆ, ಎರಡು ಹಸುಗಳು ತಂದಿರಣ್ಣ ಅಲ್ಲಿ ಗದಗ ಸಂತ್ಯಾಗ.
ಹಾಂ, ಎರಡು ಹಸುಗಳು ತಂದ ನಾನು.
ಈ ಹಸು ಎಷ್ಟನೇ ಸೂಲಿಂದಣ್ಣ?
ಇದು ಸುತ್ತಲ ಮಣಕ ಒಂದೇ ಸುಲದನ.
ಫಸ್ಟ್ನೇ ಸೂಲು.
ಹ್ಞೂ, ಫಸ್ಟ್ನೇ ಅಲ್ಲಾಗೆ ನಾಲ್ಕಲ್ಲು.
ಅಲ್ಲಾಗ್ರಿ? ನಾಲ್ಕಲ್ಲು.
ಹ್ಞೂ, ಗಬ್ಬ ಐತಣ್ಣ, ಒಂದು ತಿಂಗಳ.
ಗಬ್ಬೈತಣ್ಣ ಇದು? ಇನ್ನೇ <laughs> ಒಂದು ತಿಂಗಳ, 8 ತಿಂಗಳ ಗಬ್ಬೈತೆ.
ಹಾಂ, 8 ತಿಂಗಳ ಗಬ್ಬ ಐತಿ. ಹ್ಞೂ
ಓಕೆ, ಇನ್ನೊಂದು ಒಂದು ತಿಂಗಳ ಹೋಗುತ್ತೆ ಅಂತ ನೋಡ್ರಿ.
ಹ್ಞೂ ಇದಕ್ಕೆ ವ್ಯಾಪಾರ 55,000 ಹೇಳಿ ನಾನು.
ವ್ಯಾಪಾರ ಏನಂದಿರಣ್ಣ? 55,000.
ಹ್ಞೂ
ಇದು ಜವಾರಿ ಮಿಕ್ಸ್ ಐತಣ್ಣ?
ಹ್ಞೂ, ದೇವ್ರಿ ಮಿಕ್ಸ್ ಐತಣ್ಣ.
ಬಿಡೋದಣ್ಣ ಫೈನಲ್?
ಫೈನಲ್ 50 ಬಂದ್ರೆ ಕೊಡ್ತೀವಿ.
50,000.
ಹ್ಞೂ
ಫ್ರೆಂಡ್ಸ್, ಈ ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಹ್ಞೂ
ಇದು ನಿಮ್ದೇಣ್ಣ?
ಹ್ಞೂ, ಇದು ನಮ್ಮದೇ.
ಇದು ಹೊಸಬಾಯ?
ಇದು ಬಾಯ್ಗುಡ್ ಐತಿ, ಮೂರನೇ ಸುಳ್ಳದಣ್ಣ.
ಮೂರನೇ ಸೋಲು.
ಹ್ಞೂ, ಗಬ್ಬ ಐತಣ್ಣ.
ಗಬ್ಬೈತಣ್ಣ? ಇನ್ನು 2 ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೂ ಒಂದು ತಿಂಗಳು ಹೋಗ್ಬೋದು, 25 ದಿನ ಹೋಗ್ಬೋದಣ್ಣ.
ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಪ್ಪತ್ತಿಗೆ 5 ಲೀಟ್ರ್ ಅಣ್ಣ.
ಒಪ್ಪತ್ತಿಗೆ 5 ಲೀಟ್ರು.
ಹ್ಞೂ,
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ವ್ಯಾಪಾರ 40 ಹೇಳ್ತೀನಿ ನಾನು.
40,000.
ಹ್ಞೂ, 35 ಬಂದು ಕೊಡ್ತೀನಿ ನಾನು.
ಬಿಡೋದಣ್ಣ ಫೈನಲ್? 35,000.
ಹ್ಞೂ
ಫ್ರೆಂಡ್ಸ್, ಈ ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ, ಆಯ್ತಣ್ಣ.
ಹೇಳಿ.
ಹ್ಞೂ, 86 18, 86 18 30 23 00.
ಹಾಂ, ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು?
ಹೊನ್ನಾಪುರದ.
ಹೊನ್ನಾಪುರ.
ಹಾಂ, ಎರಡನೇ ಸೋಲದ್ದು.
ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲು. ಅಲ್ಲಾಗೇನೈತ್ರಿ ಅಣ್ಣ?
ಅದು ಕಡೆಯಲ್ಲಾಗೈತೆ.
ಕಡೆಯಲು.
ಹಾಂ, ಗಬ್ಬೈತೆ.
ಗಬ್ಬೈತಣ್ಣ ಅದು? ಇನ್ನೂ ಎದ್ದು ದಿವಸ ಹೋಗ್ಬೋದು ರೀ?
ಹಾಂ,
ಇನ್ನೂ ಎದ್ದು ದಿವಸ ಹೋಗ್ಬೋದು?
ಇನ್ನೊಂದು 8 ದಿನ ಹೋಗುತ್ತೆ.
ಇನ್ನೊಂದು 8 ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ 7 ಲೀಟರ್ ಐತೆ.
ಒಪ್ಪತ್ತಿಗೆ.
ಹಾಂ,
ವ್ಯಾಪಾರ ಏನಂದ್ರಿ?
65 ಹೇಳಿವಿ, ಬಿಡೋದು ಒಂದು 58 ಆದ್ರೆ ಕೊಡ್ತೀವಿ.
ಬಿಡೋದ್ರಿ? 58,000. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐತಿ.
ಹೇಳಿ.
81 51 93 43 54.
ಹಾಂ. ಹ್ಞೂ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಯಾವ್ದು ಅಣ್ಣ ಹಸು ಇದು?
ಚಲೋ ರೀ.
ಎಷ್ಟನೇ ಸುಲಿಂದ್ರಿ ಇದು?
ಎರಡನೇ ಸೋಲ.
ಎರಡನೇ ಸುಲು. ಗಬ್ಬ ಐತ್ರಿ ಅಣ್ಣ ಅದು?
ಹೇಳಿದ ಒಂದು 15 ದಿನ ಆಗೈತ್ರಿ.
ಇದೈತ್ರಿ.
ಹಾ, ಹೇಳ್ತೈತ್ರಿ. ಮುಂಜಾನೆ ಇದೆ, ಸಂಜೆ ಐತೈತ್ರಿ.
ಕರ ರೀ? ಕರ ರೀ?
ಕರ ಇಲ್ಲ, ಫೇಲ್ ಆಗೈತ್ರಿ ಅದು.
ಕರ ಇಲ್ರಿ, ಬರೀ ಹಾಲಿಂದು.
ಹ್ಞೂ
ಬೆಳಗ್ಗೆ 5, ಸಾಯಂಕಾಲ ಐದ್ರಿ.
ಹ್ಞೂ ರೀ.
ವ್ಯಾಪಾರ ಏನು ಹೇಳ್ರಿ?
ಇದು 60 ಹೇಳ್ತೇವ್ರಿ, 50 ಬಂದ್ರೆ ಬಿಡ್ತೇವ್ರಿ.
50,000 ಫೈನಲ್ ಬಿಡ್ತೀರಾ?
ಹ್ಞೂ.
ಕರ ಇಲ್ಲ ಅಂತ ನೋಡ್ರಿ ಹಾಲಿಂದು.
ಯೂಟ್ಯೂಬ್ ಚಾನಲ್ನಾಗ ಹಾಕಾರ್ರಿ.
50,000 ಫೈನಲ್ ಅಣ್ಣ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
9110417321.
ಯಾವ್ದು ರೀ ಕಾಕ ಎಮ್ಮೆ? ಎಷ್ಟನೇ ಸುಲಿಂದ ಅಣ್ಣ ಇದು? ಎರಡನೇ ಸುಲು. ಅಲ್ಲಾಗ್ರಿ? ಆರಲ್ಲು. ಗಬ್ಬ ಐತ್ರಿ ಇದು? ಗಬ್ಬ ಐತೆ?
ಹಾಂ, ಇಲ್ಲ.
ಇಲ್ಲ ಆಗೈತಿ. ಇನ್ನೂ ಎಷ್ಟು ದಿವಸ ಹೋಗ್ಬೋದ್ರಿ?
ಇನ್ನೊಂದು 15 ದಿವಸ ರೀ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತ್ರಿ ಇದು?
ಚಲೋ ಐತ್ರಿ. ನಾಲ್ಕು ನಾಲ್ಕು ತನಕ ಕೊಡ್ತೀವಿ.
3-4 ಬರ್ಬೋದು. ವ್ಯಾಪಾರ ರೀ?
ವ್ಯಾಪಾರ 75 ಹೇಳಿವ್ರಿ, ಇದು 65.
ಬಿಡೋದು? 65,000. ಫ್ರೆಂಡ್ಸ್, ಎಮ್ಮೆ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಐತೆ ತಡ್ರಿ, ಅವು ನಮ್ಮ ಹುಡುಗ.
ಸರಿ ಫ್ರೆಂಡ್ಸ್, ಇಲ್ಲಿ ಗದಗ ಪೇಟೆಯಲ್ಲಿ ಈ ಥರ ಎಲ್ಲ ಎಮ್ಮೆಗಳು ಬಂದಿರ್ತಾವ ನೋಡ್ರಿ. ವ್ಯಾಪಾರ ನಡೆದಿದೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು?
ಸೌಟ್ರದ್ರಿ.
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇ ಹೆಸರು.
ಮೂರನೇ ಸುಲು.
ಅಲ್ಲಾಗೇನೈತ್ರಿ ಅಣ್ಣ?
ಆರಲ್ಲಿ ಐತ್ರಿ.
ಆರಲ್ಲಿ ಗಬ್ಬೈತಣ್ಣ ಇದು?
ಹಾ, ಗೊಬ್ಬ ಐತಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು 15-20 ದಿನ ಹೋಗ್ಬೋದು.
15-20 ದಿವಸ. ಅಲ್ಲಿಗೆ ಹೆಂಗೈತಣ್ಣ?
ಹಾಲಿಗೆ 8 ಲೀಟರ್ ಐತ್ರಿ.
ಒಪ್ಪತ್ತಿಗೆ?
ಒಪ್ಪತ್ತು.
ಒಪ್ಪತ್ತಿಗೆ 8 ಲೀಟ್ರ್ ಹೇಳ್ತಾರೆ ನೋಡಿ. ಚಲೋ ಹಚ್ಕೊಂಬರ್ಬೋದು. ವ್ಯಾಪಾರ ಏನು ಹೇಳಿ ಅಣ್ಣ?
75,000 ಹೇಳಿ.
75.
Instagram famous.
ಬಿಡಿದ್ರಣ್ಣ final?
Final 65 ಬಂದ್ರೆ ಕೊಡ್ತೀವ್ರಿ.
65,000ನಾ?
ಹ್ಞೂ.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. 65 ಫೈನಲ್ ಅಣ್ಣ.
ಹಾಂ.
ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ FN farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಷ್ಟೇ ನಿಂದ್ರಣ್ಣ, ಅಷ್ಟೇ ನಿಂದ್ರ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ ಅನ್ನೋರು. ಇದು HF ಅಣ್ಣ?
HF ರೀ.
ಎಷ್ಟನೇ ಸುಲಿಂದ ಅಣ್ಣ?
ಇದು ಚೊಕಲ್ರಿ ಇದು.
ಫಸ್ಟ್ನೇ ಸುಲು.
ಫಸ್ಟ್.
ಅಲ್ಲಾಗ್ರಿ?
ಎಲ್ಲ ಎರಡಲ್ಲ ಐತ್ರಿ.
ಎರಡಲ್ಲ?
ಹಾ ಸರಿ, ಇನ್ನೂ ಹಾಕೈತಿ, ಇನ್ನೂ 15 ವರ್ಷ ಟೈಮ್ ಐತಿ.
ಇನ್ನೊಂದು 15 ದಿವಸ ರೀ.
ಇನ್ನೂ 15 ವರ್ಷ ಟೈಮ್ ಐತಿ.
ಫಸ್ಟ್ನೇ ಸುಲು ಅಂದ್ರಲ್ಲ?
ಹಾ, ಫಸ್ಟ್ ರೀ.
ವ್ಯಾಪಾರ ಏನಂದಿರಿ?
ಇದು 1.25 ಹೇಳಿದ್ರಿ.
1.25. ಬಿಡೋದ್ರಣ್ಣ ಫೈನಲ್?
ಫೈನಲ್ ಒಂದ್ರ ಮಟ್ಟ ಬಂದ್ರೆ ಬಿಡುದ್ರಿ.
ಒಂದರ ಮಟನ?
ಹಾಂ ರೀ.
1 ಲಕ್ಷ ತನಕ ಆದ್ರೆ ಫೈನಲ್ ಆಗಿಬಿಡ್ತಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
8971
8971
908867.
908867.
ಕರೆಕ್ಟ್ ಐತಿ ಇದೇ ನಂಬರ್.
ಹಿಂಗ್ ಹಿಡ್ಕೊಬೇಕು.
ಯಾವ್ದಣ್ಣ ಹಸು?
ಹಸುನ್ರಿ.
ಎಷ್ಟನೇ ಸುಲಿಂದಣ್ಣ ಇದು?
ಎರಡನೇ ಸುಲ್ ರೀ.
ಕರಾಕ್ ಎಷ್ಟು ದಿವಸ ಐತಣ್ಣ?
15 ದಿವಸ ರೀ.
ಊರಿಗಾರಣ್ಣ?
ಹ್ಞೂ ರೀ, ಹೋರಿಕ.
ಎರಡನೇ ಸುಲ್ ಅಂದ್ರೆ?
ಎರಡನೇ ಸುಲ್.
ವ್ಯಾಪಾರ ಏನಂದ್ರಿ?
80 ರೀ.
80,000. ಹಾಲು ಹೆಂಗೈತೆ ಅಣ್ಣ ಒಪ್ಪತ್ತಿಗೆ?
36 ಲೀಟ್ರ್ ರೀ.
ಒಪ್ಪತ್ತಿಗೆ 6 ಲೀಟ್ರ್ ಐತೆ. ಬಿಡೋದ್ರಣ್ಣ ಫೈನಲ್?
ಹೋರಿ.
ಬಿಡೋದು?
ಬಿಡೋದು 70 ಬಂದ್ರೆ ಬಿಡ್ತೀನಿ ರೀ ಲಾಸ್ಟ್.
70,000. ಫ್ರೆಂಡ್ಸ್, ಹಸು 70,000 ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ?
ನಂಬರ್ ಹೇಳಪ್ಪ.
9742438906.
ಫ್ರೆಂಡ್ಸ್, ಇಲ್ಲಿ ಗದಗ ಪೇಟೆಯಲ್ಲಿ ಈ ಥರ ಎಲ್ಲ ಹಸುಗಳೆಲ್ಲ ಬಂದಿರ್ತಾವೆ ನೋಡ್ರಿ. ವ್ಯಾಪಾರಸ್ಥ ಹಸುಗಳು ಇಲ್ಲ ಅವರು, ಹಿಂಗಾಗಿ ತೋರಿಸ್ತಾ ಇದ್ದೆ ನೋಡ್ರಿ. ಈ ಥರ ಎಲ್ಲ ಹಸುಗಳು ಬಂದಿರ್ತಾವೆ ಇಲ್ಲಿ ಗದಗ ಸಂತೆಯಲ್ಲಿ.
ತೊಗೊಂಡಿವ್ರಿ ಆಕಳ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಳಕನಗೌಡ ಪಾಟೀಲ್, ಬರುಡಿಗಿರಿ.
ಯಾವೂರು? ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಇದು 5 ಸೂಲದ್ರಿ.
ಐದನೇ ಸೂಲಿಂದು. ಐದನೇ ಸೂಲಿಂದ ಅಂತ ನೋಡ್ರಿ. ನಿಮ್ಮ ಮನೆದಾರ ಇದು ಹಸು?
ಇದು ನಾವು ಈಗ ತಗೊಂಡೀವ್ರಿ.
ತಗೊಂಡಿದ್ದೀರಾ?
ಹಾಂ ಹಾಂ, ಇಲ್ಲೇ ತಗೊಂಡು.
ಇಲ್ಲಿ ಸಂತೆಗೆ ತಗೊಂಡಿರಿ? ಓಕೆ, ತಗೊಂಡಾರ ಅಂತ ನೋಡ್ರಿ. ಎಷ್ಟಕ್ಕೆ ತಗೊಂಡಿರಣ್ಣ?
ಇದು 42,000 ಕೊಟ್ಟಿರಿ.
42,000 ತಗೊಂಡಿರ.
ಹ್ಞೂ,
ಹಾಲು ಹೆಂಗೈತೆ ಅಂತ ಹೇಳ್ರಿ?
ಅಲ್ಲಿಗೆ ಒಪ್ಪತ್ತಿಗೆ 4 ಲೀಟ್ರ್ ಐತಿ.
ಹೊತ್ತಿಗೆ 4 ಅಂತ ಹೇಳ್ರಿ. ಹೆಂಗೈತ್ರಿ ಇವತ್ತು ಸಂತೆ ವ್ಯಾಪಾರ?
ಒಂದು ಲೆಕ್ಕಕ್ಕೆ ಐತ್ರಿ.
ಲೆಕ್ಕಕ್ಕೈತೆ. ಜಾನುವಾರುಗಳಿದ್ದಂಗೆ ವ್ಯಾಪಾರ ಐತೆ ಅಂತೀರ?
ದನ ಹೆಂಗೈತೆ ಹಂಗೈತಿ.
40?
42 ರೀ.
42,000. ಫ್ರೆಂಡ್ಸ್, ಈ ಥರ ಹಸುಗಳು ಗದಗ ಸಂತೆಯಲ್ಲಿ 42,000ವರೆಗೂ ಸಿಗ್ತಾವ ನೋಡ್ರಿ. ವ್ಯಾಪಾರ ಮಾಡೋರೇನಲ್ಲ ಅಲ್ರಿ?
ಏ ಅಲ್ರಿ, ರೈತರು.
ರೈತರು. ಓಕೆ.
ಹೋಗ ಮುಂದೆ.
ಯಾವ್ರು ಅಣ್ಣ ಕರುಗಳು?
ನಮ್ಮ ಸೌಟ್ರಿ.
ಮುಂದೆ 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 ಹೋಗ ಅಲ್ಲಿ.
ಒಂದು ವರ್ಷದ ಅದಾವಣ?
ಹಾಂ, ಒಂದು ವರ್ಷದ.
ಜವಾರಿನಾ?
ಹಾಂ, ಜವಾರಿ.
ವ್ಯಾಪಾರಕ್ಕೆ ಅದಾವಣ?
ಹಾಂ, ವ್ಯಾಪಾರಕ್ಕೆ ಹಚ್ಚೇವ್ರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ ಇವು?
ಹ್ಞೂ, 42,000 ಹೇಳಿ.
42,000.
ಹೊಸ ನಂಬರ್.
32 ಬಂದ್ರು ಬಿಡ್ತೇನೆ ಹೇಳ.
32 ಫೈನಲ್ ರೀ?
ಹಾಂ, 32 ಫೈನಲ್ ಬಂದ್ರು ಬಿಡ್ಬೇಕಂತ ಮಾಡೀವಿ.
32 ಫೈನಲ್.
32,000ವರೆಗೂ ಫೈನಲ್ ಆಗಿಬಿಡ್ತಾರ ನೋಡ್ರಿ. ಇದು ಹಸು ನಿಮ್ದೇ ಕಾಕ?
ಹೌದು ರೀ.
ಹಾ, ನಂಬರ್ ಆ ನಂಬರ್ ಫೋನ್ ನಂಬರ್ ಕೇಳ.
ಇದು ಎಷ್ಟನೇ ಸೂಲಿನ ಕಾಕ?
ಇದು ಎರಡನೇ ಸಲ ಅಂದ್ರೆ
ಎರಡನೇ ಸೂಲಿಂದ.
ಎರಡನೇ ಸೂಲು. ಅಲ್ಲಾಗ್ರಿ?
ಅಲ್ಲಾಗ ಕಟೆಲ್ಲ.
ಕಡೆಯಲ್ಲ ಐತ್ರಿ.
ಕಡೆಯಲ್ಲ ಗಬ್ಬ ಐತ್ರಿ ಇದು?
ಹಾ, ಕಬ್ಬ ತುಂಬ ಲೋಡ್ ಆಯ್ತು.
ಹಾಂ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇನ್ನೊಂದು 10 ದಿವಸ.
15 ದಿನ ಹೋಗ್ಬೋದು ರೀ.
15 ದಿವಸ.
ಹಾಂ,
ವ್ಯಾಪಾರ ಏನಂದ್ರಿ?
ವ್ಯಾಪಾರ 75 ಹೇಳ್ತೀನಿ, ಕೊಡೋದ 55 ಬಂದು ಕೊಡ್ತೇನೆ.
25 ಹೇಳೈತ್ರಿ,
ಲಾಸ್ಟ್ 55 ಬಂದು ಕೊಡ್ತೇನೆ.
ಕೊಡ್ತೇವೆ.
55 ಫೈನಲ್ ರೀ.
ಹಾಂ ರೀ.
ಹಾ, 55 ಫೈನಲ್.
ಓಕೆ, ಇದು ನಿಮ್ದೇನಾ ಹಸು?
ಅಲ್ಲ.
ಅದ ಅಲ್ರಿ.
ಅಲ್ರಿ. ಇದು 32 ತನಕ ಫೈನಲ್ ಬಿಡ್ತೀರಿ?
ಹಾಂ ರೀ, 32 ತನಕ ಫೈನಲ್.
ಫ್ರೆಂಡ್ಸ್, ಈ ಕರುಗಳು 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದ್ ಜೋಡಿ ಕರುಗಳು, ಒಂದ್ ಹಸು ಇರುತ್ತೆ ಅಣ್ಣವ್ರದ್ದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
91 ಏ ಬರ್ತಾರೆ 91
6361.
91 48.
48 56
ಹಾಂ.
91 48 5 75 02.
ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ FN farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗದಗ ಹಸುಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.